ಎಲ್ರಿಗೂ ನಮಸ್ಕಾರ. ಆತ್ಮೀಯರೇ, ಮೊದಲಿಗೆ ಹೇಳ್ತೇನೆ, ನಾನು ಯಾವುದೇ ವ್ಯಕ್ತಿಯ, ಪಕ್ಷದ, ಗುಂಪಿನ ವಕ್ತಾರಾಗಿ ಮಾತಾಡಿಲ್ಲ. ನನ್ನ ಜೀವಿತಾವಧಿಯಲ್ಲಿ ಅಷ್ಟೋ ಇಷ್ಟೋ ರಾಜಕಾರಣವನ್ನು, ಸಾಹಿತ್ಯವನ್ನು, ಬದುಕಿನ ಬೇರೆ ಬೇರೆ ಸ್ತರಗಳಲ್ಲಿ ಬದುಕನ್ನು ನಾನು ಕಂಡುಕೊಂಡಿದ್ದೇನೆ. ನನ್ನ ಸಾಕ್ಷಿ ಪ್ರಜ್ಞೆಗಳು ನಾನು ಇಟ್ಕಂಥ ಆಶಾಗೋಪುರ ಎದುರುಗಡೆ ಕಳೆದು ಹೋದಾಗ ನನ್ನೊಂದು ಸಾತ್ವಿಕ ಸಿಟ್ಟು, ಆಕ್ರೋಶ, ನೋವು, ವ್ಯಥೆ ಎಲ್ಲ ಉಂಟಾಗುತ್ತೆ. ನಾವು ತಿಳಿದಂಗೆ ಒಂದು ಕಾಲದಲ್ಲಿ ನಾನು ಸಿದ್ದರಾಮಯ್ಯನವ್ರನ್ನ ತುಂಬ ಪ್ರೀತಿಸ್ತಾ ಇದ್ದೆ, ಗೌರವಿಸ್ತಾ ಇದ್ದೆ, ಹಗಲುಗಳು ಅವ್ರಿಗೋಸ್ಕರ ಕನವರಿಸ್ತಾ ಇದ್ದೆ, ಅವರ ಚುನಾವಣೆಗೋಸ್ಕರ ನಾನು ದುಡಿದಿದ್ದೇನೆ, ಮಿಡಿದಿದ್ದೇನೆ. ಒಂದು ವರ್ಷದಲ್ಲಿ ಸುವರ್ಣ ಅಕ್ಷರದಲ್ಲಿ ಬರೆಯುವಂಥ ಆಡಳಿತ ಕೊಟ್ಟರು. ತದನಂತರ ಅಧಿಕಾರಕ್ಕೆ ಅಂಟ್ಕೊಳ್ತೀನಿ ಅಂಟ್ಕೊಳ್ತೀನಿ ಅಂತ ರಾಜೀತರಲ್ಲಿ ಎಷ್ಟು ಮಟ್ಟಿಗೆ ಅಂದರೆ ನನಗೆ ಹೇಳ್ಕೊಳ್ಳೋಕ್ಕೆ ಅಸಾಧ್ಯ ಅಷ್ಟರ ಮಟ್ಟಿಗೆ. ಇಲ್ಲಿ ರಿಯಾಯಿತಿ ಕೊಡೋದ್ರೇನು? ಒಂದು, ಎರಡು, ಹೌದು, ಮೊದಲಿಗೆ ಹೇಳ್ತೀನಿ ನಾನು, ಸುತ್ತೇಳು ಊರು ಕೇರಿ ತಾಯಂದಿರ ಎದೆ ಹಾಲನ್ನು ನಾನು ಕುಡಿದಿದ್ದೇನೆ. ಸುತ್ತೇಳು ಊರು ಕೇರಿ ತಾಯಂದಿರ ನನ್ನವ್ವ ಕೊಟ್ಟಂತ ದೊಡ್ಡ ಕಾಣಿಕೆ ಅದು, ದೊಡ್ಡ ಕಾಣಿಕೆ ಅದು ನನ್ನ ರಕ್ತದಲ್ಲಿ ಹರಿತಾ ಇದೆ. ನಾನು ರಾಜಿ ಮಾಡ್ಕೊಂಡಿದ್ರೆ ಏನೆಲ್ಲ ಘಟಿಸ್ಕೋಬೋದಾಯಿತು. ನಾನ್ಯಾಕೆ ಎಮ್ ಎಲ್ ಸಿಗಿರನ್ನ ಧಿಕ್ಕರಿಸ್ಬೇಕಾಯಿತು? ನಾನ್ಯಾಕೆ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಧಿಕ್ಕರಿಸ್ಬೇಕಾಯಿತು? ನಾನು ಅಲ್ಪ ಸ್ವಲ್ಪ ಶಾಂತವೇರಿ ಗೋಪಾಲ್ಗೌಡರು, ಕಡಿದಾಳ್ ಮಂಜಪ್ಪರು, ಕೆಂಗಲ್ ಹನುಮಂತಯ್ಯವರು, ನಿಜಲಿಂಗಪ್ಪವರು, ಕೆ ಎಚ್ ರಂಗನಾಥ್ ಅವರು, ಲಕ್ಷ್ಮೀ ಸಾಗರ್ ಅವರು, ಕರ್ಮಯೋಗಿ ಕರಿಯಪ್ಪ ಅವರು, ನಿತ್ಯ ಸಚಿವ ಶಂಕರೇಗೌಡರು, ಈ ಥರ ಬೇರೆ ಬೇರೆ ಎಂ ಚಂದ್ರಶೇಖರ್ ಅವರು, ಬೇರೆ ಬೇರೆಯವ್ರನ್ನ ಒಂದು ತಲೆಮಾರಿತ್ತು. ಸತ್ಯ, ನಿಷ್ಠೆ, ಪ್ರಾಮಾಣಿಕತೆ, ದಕ್ಷತೆನ ಡಾಕ್ಟರ್ ತಿಪ್ಪೇಸ್ವಾಮಿ ಇರಲಿಲ್ವೇ, ಬಸಲಿಂಗಪ್ಪ ಇರಲಿಲ್ವೇ? ಇವತ್ತು ಆಗುವ ಗುಣ ನಾನು ನನ್ನ ಒಳಗಡೆ ಹಾಕ್ತಾ ಇದೆ. ನಾನು ಏನು ಹೇಳಿದೆ, ಸರಿಸುಮಾರು ಐವತ್ತು ವರ್ಷಗಳಿಂದ ನಾನು ಗಮನಿಸ್ತಾ ಇದ್ದೀನಲ್ಲ, ಇದರಲ್ಲಿ ಖರ್ಗೆಜಿಯವರು ತಾವು ತಮ್ಮ ಕುಟುಂಬ ಮತ್ತು ಪರಿವಾರಕ್ಕೆ ಅಷ್ಟೇ ಸೀಮಿತರಾದರು. ಸಮುದಾಯದ ಹೆಸರಲ್ಲಿ ಸಮುದಾಯಕ್ಕೆ ಏನೂ ಸಲ್ಲಿಸ್ತಿಲ್ಲ ಅನ್ನೋ ನೋವು, ವ್ಯಥೆ, ದುಃಖ ನನಗಿದೆ. ಇವ್ರು ಮಾಡಿ ಸರಿ ಅನ್ಬೋದು. ಅವ್ರು ಒಂದು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ್ಮೇಲೆ ಅವ್ರ ಮಗುನ್ನ ಪರಿವಾರದ ತರ ಅವಶ್ಯಕತೆ ಇರಲಿಲ್ಲ. ಇದು ನಿಮಗೆ ಯಾಕೆ ಅರ್ಥ ಆಗ್ತಲ್ಲ ಅಂತ ನನಗೆ ಅರ್ಥ ಆಗ್ತಲ್ಲ. ಅಂದ್ರೆ ನೀವ್ ಹೇಳ್ತಾ ಇದ್ದೀರಾ ಅವ್ರು ದುಡ್ಡು ಮಾಡಿಲ್ವಾ, ಇವ್ರು ದುಡ್ಡು. ನಾನು ಯಾರೇ ತಪ್ಪು ಮಾಡಿರೋ ತಪ್ಪು ತಪ್ಪೇನೆ, ಇಲ್ಲಿ ರಿಯಾಯಿತಿ ಪ್ರಶ್ನೆ ಇಲ್ಲ.
ತಪ್ಪು ಯಾರೇ ಮಾಡಿರೋ ತಪ್ಪೇನೆ, ನೆಲದ ಕಾನೂನು ಎಲ್ರಿಗೂ ಒಂದೇನೆ. ನನ್ನ ಪ್ರಶ್ನೆ ಇಷ್ಟೇ, ಕರ್ನಾಟಕ ಕಂಡಂತ ಅತ್ಯಂತ ಧೀಮಂತ ಬುದ್ಧ ಪ್ರಜ್ಞೆಯ ಸಾಹಿತ್ಯಾಭ್ಯಾಸಿ ಸಚಿವ ತ್ಯಾಗಮಯಿ, ನನಗೆ ಗೊತ್ತಿದೆ ಕಟು ಸತ್ಯಗಳು. ಅರಸೋರಿಗೆ ಒಂದು ವಿಷಯದಲ್ಲಿ ಬಂದಾಗ ಮುಖ್ಯಮಂತ್ರಿ ಸ್ಥಾನವನ್ನೇ ಅವರ ಒಂದು ತೆರೆದ ಆಹ್ವಾನ ಬರುತ್ತಾರೆ ಕೆ ಎಚ್ ರಂಗನಾಥ್ ಅವರಿಗೆ, ಧಿಕ್ಕರಿಸ್ತಾರೆ. ನಾನು ಅವರಿಗೆ ಸಲ್ಯೂಟ್ ಹೊಡಿತೇನೆ. ಮಿತ್ರದ್ರೋಹಿ ಆಗ್ಲಿಲ್ಲ. ಇವತ್ತು ದರ್ಸ ಅರಸೋರು ಕೊಟ್ಟ ಕಾಣಿಕೆ ಕರಡು ಪ್ರತಿಯನ್ನ ತಯಾರು ಮಾಡಿದಾರೆ ಕೆ ಎಚ್ ರಂಗನಾಥ್ ಅವರು. ಅದಕ್ಕೆ ಒತ್ತಾಸ ನಿಂತ್ಕೊಂಡಾದ್ರು ಹುಚ್ಚು ಮಾಸ್ತಿಗೌಡ್ರು. ಕೆಲವು ಸತ್ಯಗಳು ನಮಗೆ ಗೊತ್ತಿವೆ. ಅದನ್ನು ತಿಳ್ಕೊಳಕ್ ಹೋದಾಗ ನೀವು ಇತಿಹಾಸವನ್ನು ತಿಳ್ಕೊಳ್ಳಿ. ನಾನು ಇವತ್ತು ಕಾಂಗ್ರೆಸ್ ಅಧ್ಯಕ್ಷನ ಕಲ್ಕತ್ತಲ್ಲೇ ತಿಳ್ಕೊಳಕ್ ಹೋದೆ, ಭಯಭೀತನಾಗಿದ್ದೇನೆ, ದಿಗ್ಭ್ರಾಂತ ಆಗಿದ್ದೇನೆ. ಯಾಕೆ ಒಳ್ಳೆ ವ್ಯಕ್ತಿಗಳೆಲ್ಲನೂ ಅಟ್ಟ ಸೇರೋದ್ಬಿಟ್ಟು ಅಟ್ಟ ಸೇರಲಿಲ್ಲ, ಪಟ್ಟ ಏರಲಿಲ್ಲ, ಚಟ್ಟಕ್ಕೆ ಸೇರಿದ್ರಲ್ಲ, ಯಾಕೆ ಒಂದು ನೋವು ವ್ಯಥೆ ನನಗಿದೆ. ಜೀವಕಾರುಣ್ಯದ ಇದು ಭಗವಾನ್ ಬುದ್ಧನ ಮಾನಸ ಪುತ್ರ ಅಂಬೇಡ್ಕರ್ ನಾ ಹೆಂಗ್ ನಡೆಸ್ಕೊಳ್ತೇಳಿ ಈ ವ್ಯವಸ್ಥೆ, ಹೆಂಗ್ ನಡೆಸ್ಕೊಳ್ತೇಳಿ? ರೋಸೊತ್ತಾಗಿ ರಾಜೀನಾಮೆ ಕೊಟ್ಟು ಯಾವ ನಡೀಲಿ, ಯಾವ ಪ್ರಕಾರದಲ್ಲಿ ಸೋಲ್ಸಿರಲಿ? ಆತ್ಮ ಪರೀಕ್ಷೆನ ಇಟ್ಕೊಂಡು ಮಾತಾಡಿ. ಇವತ್ತು ನಮ್ಮದೇ ವೈಯಕ್ತಿಕ ತೀಟೆ ತೆವಲು ಚಪ್ಪಲಕ್ಕೋಸ್ಕರಕ್ಕೆ ನಾವೆಲ್ಲ ಜೈ ಪರಕ್ ಜೈ ಪರಕ್ ಜೈ ಪರಕ್ ಅನ್ನೋದಲ್ಲ ಅದು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಕಾಂಗ್ರೆಸ್ಗೊಂದು ಇತಿಹಾಸ ಇತ್ತು, ಇವತ್ತು ಏನ್ ನಡೀತೈತೆ? ಒಳ್ಳೆಯರಿಗೆಲ್ಲ ಏನಾದ್ರು ಒಂದು ಮಾನ್ಯತೆ ಸಿಗ್ತಾ ಇದೆಯೇ? ಸತ್ಯ, ನಿಷ್ಠೆ, ಪ್ರಾಮಾಣಿಕತೆ, ದಕ್ಷತೆ, ಪಾರದರ್ಶತೆ ಯಾರಿಗೆ ಯಾರಿಗೆ ಮುನ್ನೆಲೆ ಬರ್ತಾ ಇದ್ದಾರೆ? ಎಲ್ಲಿರುವ ಕೊಳ್ಳು ಬಾಕ ನುಂಗು ಬಾಕ ಸಂಸ್ಕೃತಿಗೆ ಅಲ್ಲಿ ಮುನ್ನೆಲೆ ಬರ್ತಾ ಇದೆ. ಆ ದುಃಖ ನನಗಿದೆ, ಅದು ನನ್ನ ಹಕ್ಕು. ಸಂವಿಧಾನ ನನಗೆ ಕೊಟ್ಟಂತ ಸ್ವಾತಂತ್ರ್ಯ, ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಂದು ಯಾವುದೇ ಅಲ್ಲಿ ನನ್ನೆಲ್ಲಾ ವಿಡಿಯೋಗಳನ್ನ Nagathihalli Ramesh ಅಂತ ಪೂರ್ಣ ದೃಷ್ಟಿನಲ್ಲಿ ನೋಡಿ. ಕರೀರ್ಬೇಕಾದ್ರೆ ನೀವು ಕರದಲ್ಲಿ ಬರ್ತೀನಿ, ಒಂದು ಜನತಾ ನ್ಯಾಯಾಲಯದ ತೀರ್ಪಿಗೆ ನಾನು ಬದ್ಧಾಗಿರ್ತೇನೆ. ಪೂರ್ಣ ದೃಷ್ಟಿಯಿಂದ ನೋಡ್ಕೊಳ್ಳಿ. ಉಳ್ಳವರಿಗೆ ಉಣಬಡಿಸುವಂಥದ್ದು ತಿಂಗಳು ಕೂಲಿ ಇರ್ತದೆ, ಅವರಿಗೆ ಕರು ಮುನ್ನೆಲೆ ಕೊಡೋದು. ಈ ನೆಲದಲ್ಲಿ ಘನಸಾರ ಫಲಗಳು, ಅಪ್ಪಟ ಪ್ರತಿಭಾವಂತರು ದಲಿತ ಲೋಕದಲ್ಲಿವೆ, ಹಿಂದುಳಿದ ವರ್ಗದಲ್ಲಿವೆ, ಬಹಳಷ್ಟಿವೆ, ಘನಸಾರ ಫಲಗಳಿವೆ. ಅವ್ರಿಗೆ ಯಾರಿಗೂ ಇಕ್ಕಿಲ್ಲ. ಬದುಕು ನೋವು, ದುಃಖ, ಸಂಕಟ, ತಾಪ, ತಾಪದಲ್ಲಿ ಬೇಯ್ತವೆ. ಅದನ್ನ ನಾನು ಕಂಡಾಗ ಇವತ್ತೇನ್ ಮಾಡ್ತಾ ಇದ್ದೀರ? ನೊಂದು ಬೆಂದು ಬಸವಳದರ ಕಣ್ಣೀರಲ್ಲಿ ಈ ಸರ್ಕಾರಗಳು ಜಲಕ್ರೀಡೆ ಆಡ್ತವೆ, ಹೆಚ್ಚಿಗೆ ರತಿ ಕ್ರೀಡೆ ಆಡ್ತವೆ. ಇದನ್ನ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಂದು ಕಾರಣಕ್ಕೆ ತಪ್ಪು, ಯಾರೇ ತಪ್ಪು ಮಾಡಿರೋ ತಪ್ಪೇನೆ. ಖರ್ಗೆಜಿಯವರು ಅಧಿಕಾರಕ್ಕೆ ಕುತ್ಕೋದಾಗ ತನ್ನ ಮಗನಿಗೆ ಬೇಡ ಅಂತ ಹೇಳ್ಬೋದಾಯ್ತಲ್ಲ, ಅಲ್ಲೂ ಗೊತ್ತಲ್ಲ ಕುಟುಂಬ ರಾಜಕಾರಣ. ಸಿದ್ದರಾಮಯ್ಯನವರು ಎರಡನೇ ಮಗನಿಗೆ ಏ ಅವ್ರಿಗೆ ಬೇಡ ಅಂತ ಅದೇ ಸಮುದಾಯದಲ್ಲಿ ಇನ್ನೊಬ್ಬರಿಗೆ ಕೊಡ್ಬೋದಾಯ್ತಲ್ಲ.
ಯಾರಿಗೆ ಕೊಡ್ತಾ ಇದ್ದೀರಾ? ಆ ವಿಷಯ ಒಂದು ವಿಷಯ ಕೇಳಿದೆ, ಮೋದಿಯವರು ಕುಟುಂಬ ರಾಜಕಾರಣ ಮಾಡ್ತಲ್ಲ ಅಂತ. ನಾನು ಮೋದಿಯವ್ರನ್ನ ಎಲ್ಲ ಕಾಲಕ್ಕೂ ನಾನು ಒಪ್ಕೊಂಡನಲ್ಲ, ನನ್ನ ರೈತರಿಗೆ ಕೊಡ್ಬೇಕಂತ ನ್ಯಾಯನ ಇನ್ನೂ ಸಲ್ಲಿಸಿನ ತಕರಾರು ನನ್ನ ಹತ್ರ ಇದೆ. ಆದ್ರೆ ಬೇರೆ ವಿಷಯದಲ್ಲಿ ಮೋದಿ ಮಾದರಿ ಆಗಿದ್ದಾರೆ. ಆ ಒಳ್ಳೇದನ್ನ ನೀವು ಯಾವತ್ತೂ ಪ್ರೀತಿಸ್ಬೇಕು, ಗೌರವಿಸ್ಬೇಕು, ಪ್ರೀತಿಸ್ಬೇಕು, ಗೌರವಿಸ್ಬೇಕು. ಎಲ್ಲದಕ್ಕೂ ನಾವು ಖ್ಯಾತೆ ತೆಗಿತೀವಿ ಅಂದ್ರೆ ನಾವು ಖ್ಯಾತೆ ಅಲ್ಲ ಅದು. ನಮ್ಮರೇ ತಪ್ಪು ಮಾಡಿದ್ರು ತಪ್ಪೇನೆ, ಅವ್ರು ತಪ್ಪು ಮಾಡಿದ್ರು ತಪ್ಪೇನೆ. ನಮ್ಮವ್ರು ತಪ್ಪು ಮಾಡಿರೋ ತಪ್ಪಲ್ಲ, ಅವ್ರು ತಪ್ಪು ಮಾಡಿರೋ ತಪ್ಪು ಅಂದ್ರೆ ಇದು ಯಾವ ಸೀಮೆನೆ? ನಾನು ಅದನ್ನೇ ಕೇಳ್ತಾ ಇದ್ದು. ನನ್ನ ದಲಿತ ಲೋಕ ಜನ ಏನಿದೆ, ಊರು ಕೆರೆ ಒಂದಾಗಿದೆಯಾ? ದೊಡ್ಡ ಕೆರೆ ಚಿಕ್ಕ ಕೆರೆ ಇವತ್ತು ಅಲ್ಲೇ ಇವೆ. ಆ ಇದಕ್ಕೋಸ್ಕರಕ್ಕೆ ದೊಡ್ಡ ಕೆರೆ ಚಿಕ್ಕ ಕೆರೆ ಅಲ್ಲೇ ಇವೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಯಾವತ್ತೂ ನನ್ನ ಜನ ಅಲ್ಲೇ ಕುಂತವ್ರೆ, ಸಿದ್ಧಲಿಂಗರು ಹೇಳ್ದಂಗೆ ಅಲ್ಲೇ ಕುಂತವ್ರೆ. ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ಇವತ್ತೇನಾಗ್ತಾರೆ ಅಂದ್ರೆ, ಒಡದಾಳ ನೀತಿಗಳಲ್ಲಿ ಒಬ್ಬೊಬ್ರು ಬರ್ತಾರೆ. ಒಬ್ಬ ಪುಣ್ಯಾತ್ಮ ಮಹೇಶ ಅವನ ನೆನಪು ಮತಿ ಬ್ರಹ್ಮಣ ಆಗಿಸ್ತದೆ. ಅವನು ನಾಲ್ಕು ಊಟಿ ಏನ್ರಿ ಇದು? ಇವರೆಲ್ಲ ಸಾಹಿತಿಗಳೇನ್ರಿ ಇವರು? ಇವರೆಲ್ಲ ಇವ್ರು ಯಾರು ಇವರು? ಇವ್ರು ಅಲ್ಲಂಡೆ ವ್ಯವಹಾರಕ್ಕೆ, ಇವ್ರು ಇದಕ್ಕೆ, ಇವ್ರು ಹೆಂಗೆಂಗೋ ಮಾಡ್ತಾರೆ. ಬೆಳಿಗ್ಗೆ ಒಂಥರ ಇರ್ತಾರೆ, ರಾತ್ರಿ ಇನ್ನೊಂದ್ ಕಡೆಗೆ ಇರ್ತಾರೆ, ಎಲ್ಲೆಲ್ಲೋ ಸೇರ್ಕೋತಾರೆ, ಎಲ್ಲ ಮಾಡ್ಕೋತಾರೆ, ಹೆಂಗೋ ಮಾಡ್ಕೊಂಡು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಆಯ್ತಾರೆ. ಇವ್ರಾಗೋದಿಲ್ಲ. ಇವ್ರ ಮಗನ ಕಾನೂನು ವಿಶ್ವವಿದ್ಯಾಲಯಕ್ಕೆ ಸಿಂಡಿಕೇಟ್ ಸದಸ್ಯ, ಇನ್ಯಾರು ಇಲ್ವೇ ಅಲ್ವೇ? ಒಬ್ಬ ದಲಿತನ ಬಿಟ್ಕೊಡಕ್ ಆಯ್ತಿರ್ಲಿಲ್ವೇ? ಬಿಟ್ಕೊಟ್ರಾ? ಇವ್ರ ಕೆಳಗಡೆಗೆ ಏನ್ ಮಾಡ್ತೀರಿ? ಏನೋ ಒಂದಿಷ್ಟು ಏ ಇದಲ್ಲ ರೀ. ಅವರು ನಾನು ದ್ವೇಷಿಸ್ತಲ್ಲ, ಪ್ರೀತಿಸ್ತಾ ಇದ್ದೀನಿ. ಆ ಮನುಷ್ಯನ ಪಶ್ಚಾತ್ತಾಪದ ಪದನೇ ಅರ್ಥ ಗೊತ್ತಿಲ್ಲ. ಎಲ್ಲ ಎರಡು ಮನೆ, ಎರಡು ಮನೆ ಹೆಂಗ್ ಎರಡು ಒಡೆಯೋದು, ಮನಸ್ಸನ್ನ ಹೆಂಗ್ ಒಡೆಯೋದು, ಇದನ್ನ ಕಲ್ತಿರೋದು. ಹೂ ಮನಸ್ಸುಗಳನ್ನ ಬಾಡಿಸ್ಬಾರ್ದು, ಬೆಳೆಸ್ಬೇಕು. ಇದನ್ನ ನಾನು ಕೇಳ್ಕೊಳ್ತಾ ಇರೋದು. ಮುಕುಂದರಾಜ್ ಅವ್ರಿಗೆ ಆಗ್ತಿಲಿ, ಈ ಬಿಳಿ ಮನೆಯವರು ಬೆಳಗ್ಗೆ ಒಂದ್ ಮಾತಾಡ್ತಾರೆ, ರಾತ್ರಿಗೆ ಒಂದ್ ಮಾತಾಡ್ತಾರೆ. ಯಾಕೆಂದ್ರೆ ನಿಮ್ಮಂಥವ್ರು ಏನ್ ಮಾಡ್ಬೇಕು, ಮುಖ್ಯಮಂತ್ರಿ ಅದ್ರಿಗೆ ತಿಳಿ ಹೇಳ್ಕೊಡ್ಬೇಕು. ಯಾಕೆ ನನ್ನ ಕಣ್ಣೆದುರುಗಳು ನಮ್ಮ ಸಾಕ್ಷಿ ಪ್ರಜ್ಞೆ ಒಂದ್ ಕಾಲದಲ್ಲಿ ದೈವ ಸ್ವರೂಪ ಸಿದ್ದರಾಮಯ್ಯ ಇವತ್ತು ಕಳೆದೋಗ್ತಾ ಇರ್ಬೇಕು, ಸೈತಾನ ಆಗ್ತಾ ಇರ್ಬೇಕಾದ್ರೆ ನನ್ಗೆ ನೋವು, ಸಂಕಟ, ವ್ಯಥೆ, ದುಃಖ ಎಲ್ಲ ಆಗ್ತದೆ. ಹಾಗಂತ ಇನ್ನಾರು ಯಾರಿಗೂ ನಾನು ಜೈಪರ ಕೇಳ್ಕೊಂಡು ನಾನು ಕುಂತಿಲ್ಲ. ಅದಕ್ಕೆ ನನ್ನೊಳಗಡೆ ಆಗ್ತಾರಂತ ನೋವು, ಸಂಕಟ. ಮತ್ತೆ ಇನ್ನೊಂದು, ನಾನು ಸಾಹಿತ್ಯ ಕೃಷಿ ಮಾಡಕ್ ಬಂದು ಎತ್ತು ತಾಣೆ ಮಾಡಿ ಹೇಳ್ತೇನೆ, ಕಾಸನ್ನ ಕಳ್ಕೊಂಡಿದ್ದೇನೆ, ಒಂದ್ ಪೈಸೆ ಪಡ್ಕೊಂಡಿಲ್ಲ, ಪ್ರಸಾದ ಪಡ್ಕೊಂಡಿದ್ದೇನೆ. ಈಗ ನೀವೆಲ್ಲ ಹೇಳ್ತಾ ಇದೀರಲ್ಲ, ಯಾರ್ಯಾರು ಏನೇನ್ ಪಡ್ಕೊಂಡಿದ್ದೀರ ನೋಡ್ಕೊಂಬಿಡಿ ಇದನ್ನ, ಅಲ್ಲಿ ಚೆನ್ನಾಗಿ ಗೊತ್ತಾಗ್ತದೆ. ಕಷ್ಟದಲ್ಲಿರೋ ಕಡು ಬಡವ್ರಿಗೆ ಹೇಳ್ಬಾರ್ದು, ಈ ನಮ್ಮ ಹೇಳ್ತಾ ಈ ಕೈ ಕೊಟ್ಟಿದ್ದು ಈ ಕೈ ಕೊಡ್ಬಾ ಅಂತ ಹಂಚಿದ್ದೀನಿ. ಅದ್ ನನ್ನ ತಾಕತ್ತು, ನನ್ನ ತಾಕತ್ತು. ಮಾತಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಪೂರ್ಣ ದೃಷ್ಟಿಯಿಂದ ನೋಡಿ. ಆ ಕುವೆಂಪುನೇ ಆಗ್ಲಿ, ಬೇಂದ್ರೆನೇ ಆಗ್ಲಿ, ಶಿವರಾಮ್ ಕಾರಂತರನ್ನೇ, ಆ ಖಲೀಲ್ ಗಿಬ್ರನ್ನೇ ಆಗ್ಲಿ, ರೂಮಿನೇ ಆಗ್ಲಿ, ಟಾಲ್ಸ್ಟಾಯ್ ಆಗ್ಲಿ, ಇವರೆಲ್ಲ ಒಂಚೂರು ಒಂಚೂರು ಇತಿಮಿತಿನ ತಿಳ್ಕೊಳ್ಳಿ. ನಮ್ ತೀಟೆ ತೆವಲು ಚಪಲ ನಮ್ಗೆ ಯಾವ್ದೋ ಅಲ್ಲೊಂದು ಸದಸ್ಯತೆ ಕೊಟ್ಬಿಟ್ರು, ಅಲ್ಲೊಂದು ಅಧ್ಯಕ್ಷರಿಗೆ ಕೊಟ್ಬಿಟ್ರು, ಅಲ್ಲೇನೋ ನಾಮನಿರ್ದೇಶನ ಮಾಡ್ಬಿಟ್ರು, ಅಲ್ಲೇನೋ ಒಂದು ಸಿಂಡಿಕೇಟ್ ಮೆಂಬರ್ ಮಾಡ್ಬಿಟ್ರು, ಆ ಇದಕ್ಕೆ ಏನೋ ನಮ್ಮ ಮೈ ಮನನ ಮಾರ್ಕಬಾರ್ದು.
ಒಂದು ಕನಿಷ್ಠ ನಿಷ್ಠುರತೆ ಇರಬೇಕು, ಕನಿಷ್ಠ ಪ್ರಾಮಾಣಿಕತೆ ಇರಬೇಕು, ಕನಿಷ್ಠ ನೈತಿಕತೆ ಇರಬೇಕು, ಕನಿಷ್ಠ ಪಾರದರ್ಶಕ ಇರಬೇಕು. ಇದಕ್ಕೋಸ್ಕರ ಕೈ ಮುಗಿದು ಕೇಳ್ಕೊತಾ ಇರೋದು. ಯಾಕೆಂದ್ರೆ ನನಗೂ ಗೊತ್ತಿದೆ, ಇವತ್ತ ಸಮುದಾಯದ ಹೆಸರಲ್ಲಿ ಸಮುದಾಯನ ನುಂಗ್ತಾ ಇದ್ದಾರೆ. ಇದು ನನಗೆ ಬರ್ತಾರಂತ ನೋವು. ನನ್ನ ಜನ ಅಲ್ಲೇ ಕುಂತವ್ರೆ, ಕಣ್ಣೀರಲ್ಲಿ ಕೈ ತೊಳಿತವ್ರೆ. ಅವ್ರ ನೋವಲ್ಲಿ ಅವ್ರ ಕಣ್ಣೀರಲ್ಲಿ ಇಲ್ಲಿ ಜಲಕ್ರೀಡೆ ಆಡ್ತಾರೆ. ಯಾರಿಗೆ ಆಗ್ಲಿ ಹೌದಲ್ಲ, ಖರ್ಗೆಜಿಯವರು ಬಿಟ್ಕೊಡ್ಬೋದಾಯ್ತಲ್ಲ ಅದಕ್ಕೆ ಅಂತ ನಂಗೆ. ಇನ್ನೊಂದು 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 ಇನ್ನು ಯಾರನ್ನ ಮುನ್ನಲ್ಲಿ ತಂದ್ರು ಸೆಕೆಂಡ್ ಜನರೇಷನ್ ಮುಂದೆ ಕೊಡ್ಬೋದಾಯ್ತಲ್ಲ, ಅದೇ ದಲಿತ ಸಮೂಹದಲ್ಲಿ ಕೊಡ್ಬೋದಾಯ್ತಲ್ಲ. ದಲಿತರಿಗೆ ಮೀಸಲಿಟ್ಟ ಹಣವನ್ನ ನೀವು ಭಾಗ್ಯದ ಹೆಸರಲ್ಲಿ, ಇನ್ನು ನನ್ನ ಭಾಗ್ಯನಕ್ಕೆ ನಾನು ಯಾವತ್ತೂ ವಿರೋಧ ಪಟ್ಟಿಲ್ಲ. ಕಡು ಬಡವರಿಗೆ ಇನ್ನಷ್ಟು ಭಾಗ್ಯಗಳನ್ನ ಕರುಣಿಸಿ ನನಗೆ ಅದು ಖುಷಿ ಬರ್ತದೆ, ಸಂತೋಷ ಕೊಡ್ತದೆ. ಆದ್ರೆ ಅದ್ ಹೆಸರಲ್ಲಿ ಉಳ್ಳವರಿಂದ ಕಿತ್ಕೊಂಡು ಕೊಡಿ. ಯಾವ ಹಣನ ತಾಂಡೆ ಕೊಟ್ರಿ? ಎಸ್ ಸಿ ಎಸ್ ಟಿದ ಹಣ ಯಾರಿಗೆ ಕೊಟ್ರಿ? ಇದು ಯಾರಿಗೆ ಕೊಟ್ರಿ? ಇದನ್ನ ಕೇಳ್ಬೋದಾಯ್ತಲ್ಲ ಖರ್ಗೆಜಿಯವರು, ಈ ದಲಿತ ಮಂತ್ರಿಗಳು ಕೇಳ್ಬೋದಾಯ್ತಲ್ಲ. ಈಗ ದಲಿತರು ಅಂತ ಅಂದ್ಬಿಟ್ಟು ನೀವು ನನ್ನ ಮೇಲೆ ಮುಗಿ ಬೀಳ್ತಾ ಇದೀರಲ್ಲ, ನೀವು ಕೇಳ್ಬೋದಾಯ್ತಲ್ಲ. ನೀವ್ ಯಾಕೆ ಕೇಳ್ತಾ ಇಲ್ಲ ಅದನ್ನ? ದೇವನೂರವ್ರು ಕೇಳ್ಬೋದಾಯ್ತಲ್ಲ, ಯಾಕೆ ಕೇಳಲಿಲ್ಲ? ಯಾಕೆ ಕೇಳಿಲ್ಲ? ನನ್ನ ಜನ ಅಲ್ಲೇ ಕುಂಡಿಸ್ತಾ ಇದ್ದೀರಾ, ನನ್ನ ಜನನ ಅಲ್ಲೇ ಕುಂಡಿಸ್ತಾ ಇದ್ದೀರಾ. ಇದು ಯಾಕೆಂದ್ರೆ ಇದೆಲ್ಲ ನನ್ನವ್ವ ನನಗೊಂದು ಕಾಣಿಕೆ ಕೊಟ್ಟಿದ್ದಾಳೆ. ಸುತ್ತೇಳು ಊರು ಕೇರಿ ತಾಯಿ ಅಂದ್ರೆ ಎದೆಯಲ್ಲ ನಾನು ಕುಡಿದಿದ್ದೀನಿ, ಆ ಋಣ ನನಗಿದೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಯಾವುದರಲ್ಲಿ ಪೂರ್ಣ ದೃಷ್ಟಿನ ತಾಳಿ. ತಪ್ಪು ಯಾರೇ ತಪ್ಪು ಮಾಡಿದ್ರೆ ತಪ್ಪಿ, ಅವನ್ ತಿಂದಾನ ಏಸ್ಕೆ ತಿಂದಾನ ನಾವು ತಿನ್ನೋದು ಸರಿ ಅಂತೀರಾ? ನಾನು ಯಾವತ್ತು ಯಾವ್ರು ಸರಿ ಅಂತ ನಾನು ಹೇಳಿದ್ದೀನಿ. ಯಾರೇ ತಪ್ಪು ಮಾಡೋದು ನಾನು ಕ್ಯಾಕ್ಳು ಸುಗಿಯೋದು ನನ್ ಗುಣ. ಒಳ್ಳೇದು ಮಾಡಿದ್ರೆ ಚಪ್ಪಾಳೆ ತಡ್ತೀನಿ, ಬೆನ್ ತಡ್ತೀನಿ, ಕೆಟ್ಟದ್ ಮಾಡಿ ಕ್ಯಾಕ್ಳು ಸುಗಿತೀನಿ, ನನ್ನ ಗುಣ ಅದು. ಯಾಕೆಂದ್ರೆ ತುಂಬಾ ಆತ್ಮಸಾಕ್ಷಿ ಹೇಳ್ತಿದ್ದೀನಿ, ಕಡು ಕಷ್ಟಗಳಲ್ಲಿ ಬೆಂದು ನೊಂದು ಬಸವಳದು ನಾನುವೇ ಪಡಬಾರ್ ಪಟ್ಟೆಲ್ಲ ಪಟ್ಟು ಪತ್ರಿಕೆ ಮಾಡಿ ಪ್ರಿಂಟಿಂಗ್ ಬಿಸ್ನೆಸ್ ಮಾಡಿ ಇವತ್ತು ವ್ಯವಸಾಯದಲ್ಲಿ ಜೂಜಾಡ್ತಾ ಇದ್ದೀನಿ ಸ್ವಾಮಿ, ಜೂಜಾಡ್ತಾ ಇದ್ದೀನಿ. ಜೂಜದು ವ್ಯವಸಾಯನ ಜೂಜನ್ನ ಮಾಡಿಸಿದ್ದಾರೆ ಈ ವ್ಯವಸ್ಥೆ. ರೈತರ ಕಣ್ಣೀರಲ್ಲಿ ನಾವೆಲ್ಲ ಏನಾಗಿದೆ ಅಂದ್ರೆ ನನ್ನ ರೈತರುಗಳು ಏನಾವ್ರೆ ಅಂತ ಕಣ್ಣೀರಕ್ಕೆ ಆತ್ಮಹತ್ಯೆ. ನಮ್ಮ ಪ್ರಶ್ನೆಗಳು ಕಂಡ್ರೆ ಈ ಅಕಾಡೆಮಿಯಿಂದ ಏನ್ರಿ ಪ್ರಯೋಜನ? ಈಗ ಈ ವಿಶ್ವವಿದ್ಯಾಲಯ ಏನ್ ಪ್ರಯೋಜನ? ಟಾಲ್ಸ್ಟಾಯ್ ಒಂದ್ಸಲ ಮಾತಾಡ್ತಾರಲ್ಲ ಸರಿ, ನಮ್ಮ ಗ್ರೇಟ್ ಡಿಕ್ಟೇಟರ್ ಚಾರ್ಲಿ ಚಾಪ್ಲಿನ್ ಆ ಸ್ಪೀಚ್ ಅರ್ಥ ಮಾಡಿ, ನಮ್ಮ ಬುದ್ಧಿ ಪ್ರಕಾಶಿಸಬಾರ್ದು, ನಮ್ಮ ಹೃದಯ ಪ್ರಕಾಶಿಸಬೇಕಾಗಿದೆ. ಇಲ್ಲೆಲ್ಲನೂ ಈ ವಿಶ್ವವಿದ್ಯಾಲಯ, ಈ ಅಕಾಡೆಮಿಗಳು ಎಲ್ಲರನ್ನೂ ಬುದ್ಧಿ ಪ್ರಕಾಶಿಸಂಗ್ ಮಾಡಿವೆ, ಹೃದಯ ಪ್ರ ಕಳ್ಕೊಳ್ಳಂಗಿದೆ. ಇಲ್ಲಿಂದಲೇ ಶುರು ಆಗ್ತಾರೆ ಈ ಅಕಾಡೆಮಿ ವಿಶ್ವವಿದ್ಯಾಲಯ. ಕೊಳ್ಳು ಬಾಕ ನುಂಗು ಬಾಕ ಸಂಸ್ಕೃತಿ ಅಂತ ಹುಟ್ಟಾಕ್ತಾರದೆ ಇಲ್ಲಿ. ಇದರಿಂದ ಯಾವ ಕಟ್ಟ ಕಡೆ ಮನುಷ್ಯನಿಗೆ ಏನು ಪ್ರಯೋಜನ ಇಲ್ಲ. ಮುಚ್ಚಾಕ್ಬಿಡಿ, ಇನ್ನೊಂದ್ಸಲ ಹೇಳ್ತಾ ಇದೀನಿ, ಏನು ಪ್ರಯೋಜನ ಇಲ್ಲ.
ಅದನ್ನ ಕಡೆ ಕಟ್ಟ ಸಮಾಜದ ಕಟ್ಟ ಕಡೆ ಮನುಷ್ಯನಿಗೆ, ಕಡು ಬಡವರಿಗೆ ತನಗೆ ಹಂಚ್ಬಿಡಿ ಆ ದುಡ್ಡನ್ನ. ಭಾರತ ಅವಾಗ ಪ್ರಕಾಶಿಸ್ತದೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಅರಿವಳಿಕೆ ಆಗ್ಬೇಕು, ಪಶ್ಚಾತ್ತಾಪ ಬೇಕು, ನಾವೇನಂತ ಅರ್ಥ ಮಾಡ್ಕೊಳ್ಬೇಕು. ನಾನು ಯಾವುದೇ ವ್ಯಕ್ತಿಯ ಪಕ್ಷದ ಗುಂಪಿನ ವಕ್ತಾರಾಗಿ ನಾನು ಮಾತಾಡ್ತಾ ಇಲ್ಲ. ನನ್ನ ಒಳಗಡೆ ಹಾಕ್ತಂತ ಭಾವಸ್ಫೋಟಗಳು ಅದು ನಿಮ್ಮ ಮುಂದೆ ತಲುಪಿಸಿದ್ದೀನಿ. ನಾನು ಇವತ್ತು ಅಷ್ಟೇ, ನಾಳೆನೂ ಅಷ್ಟೇ, ನಿನ್ನೆನೂ ಅಷ್ಟೇ, ಇವತ್ತು ಅಷ್ಟೇ, ನಾಳೆನೂ ಅಷ್ಟೇ. ನಾನು ಬದ್ಧವಾಗಿರೋದು ಬದುಕಿಗೆ. ನಾನು ಎಡಪಂಥಿ ಏನೂ ಅಲ್ಲ, ಬಲಪಂಥಿ ನಾನು ಜೀವನ ಪಂಥಿ, ಬದುಕಿಗೆ ಬದ್ಧವಾಗಿದ್ದೇನೆ. ಆ ಬುದ್ಧೊಂದು ಸಮನ್ವಯತೆ ಇದೆಯಲ್ಲ, ನನ್ನನ್ನು ಕಾಡುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇಡೀ ಜೀವ ಸಂಕುಲ ಚೆನ್ನಾಗಿರ್ಬೇಕು ಅನ್ನೋದು ಆಶೆ, ಒಟ್ಟು ಆಶೆ. ಕೂಡೋಣ, ಕಟ್ಟೋಣ, ಬಾಳೋಣ, ಬೆಳಗೋಣ. ಪ್ರೀತಿಯಿಂದ ನಿಮ್ಮವ Nagathihalli Ramesh. ನಮಸ್ಕಾರ.